ಮೊಸರು ಕುಡಿಕೆ ಅಥವಾ ಗಡಿಕೆ ಒಡೆಯುವ ಉತ್ಸವ ಕಂಸವದೆ ಇಲ್ಲಿನ ಯಾದವ ಸಂಘದಿಂದ ಅದ್ದೂರಿಯಾಗಿ ನಡೆಯಲಾಯಿತು. ಬಂದ ಸಾವಿರಾರು ಭಕ್ತರು ಶ್ರೀಕೃಷ್ಣನ ಭಜಿಸಿ ಧನ್ಯರಾದರು. ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ವಿದ್ಯಾರ್ಥಿಗಳು ಶ್ರೀಕೃಷ್ಣ ಮತ್ತು ರಾಧೆಯ ವೇಷಭೂಷಣದೊಂದಿಗೆ ಕಂಗೊಳಿಸಿದ್ರು. ತುಂತುರು ಮಳೆಯ ನಡುವೆ ಮೊಸರು ಕುಡಿಕೆ ಉತ್ಸವದಲ್ಲಿ ಪಾಲ್ಗೊಂಡು ಭಕ್ತಿಯನ್ನ ಮೆರೆದ್ರು. ಹೌದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಬಳಿಕ ಇಲ್ಲಿನ ಯಾದವ ಸಂಘ ಪ್ರತಿ ವರ್ಷ ಚನ್ನಕೇಶವ ದೇಗುಲದ ಮುಂಭಾಗದಲ್ಲಿ ಮೊಸರು ಕುಡಿಕೆ ಒಡೆಯುವ ಉತ್ಸವ ಅಥವಾ ಕಂಸವದೆಯನ್ನ ಅತ್ಯಂತ ಅದ್ದೂರಿತನದಿಂದಲೇ ಆಚರಿಸುವ ವಾಡಿಕೆಯನ್ನ ಬೆಳೆಸಿಕೊಂಡಿದ್ದಾರೆ. ಮೊಸರುಗಡಿಕೆ ಒಡೆಯುವ ಉತ್ಸವಕ್ಕೆ ಮುನ್ನ ಚನ್ನಕೇಶವ ದೇಗುಲದ ಆಗಮಿಕ ಅರ್ಚಕರು ನವರಂಗದಲ್ಲಿ ಬಾಳೆಕಂಬದಿಂದ ಸೆರೆಮನೆಯನ್ನ ನಿರ್ಮಿಸಿ ಕೃಷ್ಣ ಬಲರಾಮರನ್ನ ಮರದ ತೊಟ್ಟಿನಲ್ಲಿ ತೂಗುವ ಮತ್ತು ಸಂಪ್ರದಾಯದ ಪೂಜೆಗಳನ್ನ ನಡೆಸಿ ಬಂದ ಭಕ್ತರಿಗೆ ಪ್ರಸಾದ ವಿತರಿಸುತ್ತಾರೆ. ಬಳಿಕ ವಾಹನದಲ್ಲಿ ಸೌಮ್ಯಕೇಶವ ಮತ್ತು ಶ್ರೀಕೃಷ್ಣನ ಪಂಚಲೋಹದ ವಿಗ್ರಹವನ್ನ ಇಟ್ಟು ಮಂಗಳವಾದ್ಯದೊಂದಿಗೆ ದೇಗುಲದ ನಾಲ್ಕು ಮತ್ತು ವೈಕುಂಠ ಬೀದಿಯ ಒಟ್ಟು ಎಂಟು ಬೀದಿಯಲ್ಲಿ ಭಕ್ತಿ ಭಾವದಿಂದ ಕೂಡಿದ ಮೆರವಣಿಗೆಯನ್ನ ನಡೆಸಲಾಗುತ್ತದೆ. ತದನಂತರದಲ್ಲಿ ದೇಗುಲದ ಬಳಿಗೆ ಆಗಮಿಸಿ ಉತ್ಸವ ಮೂರ್ತಿಯನ್ನ ಮುಂದಿಟ್ಟುಕೊಂಡು ಪಟಾಕಿ ಸಿಡಿಸಿ ಯುವಕರು ಸಂಭ್ರಮಿಸುತ್ತಾರೆ. ಚನ್ನಕೇಶವ ದೇಗುಲದ ರಾಜಗೋಪುರದ ಮುಂದೆ ಕುರುಚಿ ಎಂಬ ಮಂಟಪವನ್ನ ನಿರ್ಮಿಸಿ ಎತ್ತರದಲ್ಲಿ ಮೊಸರು, ಹಾಲು, ಬೆಣ್ಣೆ, ನವಧಾನ್ಯಗಳಿಂದ ತುಂಬಿದ ಐದು ಮಡಿಕೆಗಳನ್ನ ಕಟ್ಟಿರ್ತಾರೆ. ಇದನ್ನ ಕಂಸವದೆ ಅಥವಾ ಮೊಸರು ಗಡಿಗೆ ಉತ್ಸವ ಎನ್ನುವ ವಾಡಿಕೆ ಉಂಟು. ಯಾದವ ಸಂಘದ ಇಪ್ಪತ್ತಕ್ಕೂ ಹೆಚ್ಚಿನ ಯುವಕರು ಕುರುಚಿ ಮಂಟಪದ ಬಳಿ ಸಾಗಿ ಪ್ರದಕ್ಷಿಣೆ ಹಾಕಿ ಒಬ್ಬರ ಮೇಲೆ ಒಬ್ಬರು ನಿಂತು ಒಂದರ ಹಿಂದೆ ಒಂದೊಂದು ಮಡಿಕೆಯನ್ನ ಶ್ರೀಕೃಷ್ಣನ ಜಯ ಘೋಷದೊಂದಿಗೆ ಒಡೆಯುವ ಮೂಲಕ ಮೊಸರು ಗಡಿಗೆ ಉತ್ಸವಕ್ಕೆ ಮಂಗಳ ಹಾಡಲಾಗುತ್ತದೆ. ಬಂದ ಸಾವಿರಾರು ಭಕ್ತರಿಗೆ ಪ್ರಸಾದ ನೀಡಲಾಗುತ್ತದೆ. ಯಾದವ ಸಂಘದಿಂದ ಪ್ರತಿ ವರ್ಷ ನಡೆಯುವ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಶ್ರೀಕೃಷ್ಣ ಮತ್ತು ರಾಧೆಯರ ವೇಷವನ್ನ ತೊಡಿಸಿ ಅವರಿಗೆ ಪುರಸ್ಕಾರ ನೀಡ್ತಾರೆ. ಆ ಸಂದ ದೇಗುಲದ ಆಗಮಿಕ ಅರ್ಚಕರಾದಂತಹ ಶ್ರೀ ಶ್ರೀನಿವಾಸ ಈ ಸಂದ ದೇಗುಲದ ಆಗಮಿಕ ಅರ್ಚಕರಾದ ಶ್ರೀನಿವಾಸ ಸ್ವಾಮಿ ಭಟ್ಟರ್, ನರಸಿಂಹ ಭಟ್ಟರ್, ಯಾದವ ಸಂಘದ ಅಧ್ಯಕ್ಷ ರಮೇಶ್, ಗೌರವಾಧ್ಯಕ್ಷ ಅಣ್ಣೇಗೌಡ, ಕಾರ್ಯಾಧ್ಯಕ್ಷ ಎಸ್ಕೆ ನಾಗೇಶ್, ಪದಾಧಿಕಾರಿಗಳಾದ ಬಿಸಿ ಆನಂದ್, ಪುರುಷೋತ್ತಮ್, ರವಿ, ಆಡಿಟರ್ ಕೃಷ್ಣಮೂರ್ತಿ, ಸಮಸ್ತ ಸುರಪುರ ಗ್ರಾಮಸ್ಥರು ಹಾಗೂ ಭಕ್ತರು ಹಾಜರಿದ್ದರು.
ಇಲ್ಲಿ ಬಂದಾಗ ಎದುರಕ್ಕೆ ಹೋಗ್ತಾರೆ, ಆಗಲ್ಲ. ಯಾಕೆ ಗೊತ್ತಾ? ಉತ್ಸವ ಇಲ್ಲಿ ಬಂದಾಗ ಜನ ಹೋಗ್ಬಿಡ್ತಾರೆ, ಮಳೆ ಟೈಮ್ ಯಾರು ಇಲ್ಲ.
Hassan ಸಮಾಚಾರ, ನೈಜ ಸುದ್ದಿಗಳ ಅನಾವರಣ.